ಚಿನ್ನದ ಬೆಲೆ ಪ್ರತಿದಿನ ಹೊಸದೊಂದು ಹೈಯನ್ನು ಟಚ್ ಮಾಡ್ತಿದೆ. 40 ವರ್ಷದ ಹಿಂದೆ ಪ್ರತಿ ಗ್ರಾಮ್ ಚಿನ್ನದ ಬೆಲೆ 200 ರೂಪಾಯಿ ಇದ್ದದ್ದು ಇವತ್ತು 9400ನ್ನು ಕೂಡ ದಾಟಿದೆ. ಕಳೆದ ಒಂದು ವರ್ಷವನ್ನು ನಾವು ನೋಡಿದರೆ ಭರ್ಜರಿಯಾಗಿ 40% ರಿಟರ್ನ್ ಅನ್ನು ಕೊಟ್ಟಿದೆ, ಸ್ಟಾಕ್ ಮಾರ್ಕೆಟನ್ನು ಕೂಡ ಬೀಟ್ ಮಾಡಿ. ಹಾಗಿದ್ರೆ ಚಿನ್ನದ ಬೆಲೆ ಯಾಕಿಷ್ಟು ಏರಿಕೆ ಆಗ್ತಿದೆ? ಮುಂದೆ ಕೂಡ ಇದೇ ರೀತಿ ಏರಿಕೆ ಆಗುತ್ತಾ? ಈಕ್ವಿಟಿ ಮಾರ್ಕೆಟನ್ನು ಬೀಟ್ ಮಾಡಿ ಚಿನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರಿಟರ್ನನ್ನು ಕೊಡುತ್ತಾ? ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಇದು ರೈಟ್ ಟೈಮಾ ಎನ್ನುವ ಕಂಪ್ಲೀಟ್ ಡೀಟೇಲನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭಾರತೀಯರು ಚಿನ್ನವನ್ನು ಕೇವಲ ಇನ್ವೆಸ್ಟ್ಮೆಂಟ್ ಪರ್ಪಸ್ಸಿಂದ ನೋಡೋದಿಲ್ಲ, ಇದು ನಮ್ಮ ಕಲ್ಚರ್ನ ಒಂದು ಭಾಗವಾಗಿದೆ. ಫಾರ್ ಎಕ್ಸಾಂಪಲ್, ಎಷ್ಟೋ ಶುಭ ಸಂದರ್ಭಗಳಲ್ಲಿ ನಾವು ಚಿನ್ನವನ್ನು ಪರ್ಚೇಸ್ ಮಾಡ್ತೀವಿ. ಮದುವೆ ಸಂದರ್ಭದಲ್ಲಿ ಇರ್ಬೋದು, ಅದೇ ರೀತಿ ಇನ್ನಿತರ ಶುಭ ಸಂದರ್ಭಗಳಲ್ಲಿ ನಾವು ಚಿನ್ನವನ್ನು ಪರ್ಚೇಸ್ ಮಾಡ್ತೀವಿ. ಇದನ್ನು ಒಂದು ಶುಭ ಅಂತ ತಿಳ್ಕೊಳ್ತೀವಿ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ನ ಪ್ರಕಾರ ಭಾರತೀಯರಲ್ಲಿ 25,000 ಟನ್ಗಿಂತನೂ ಅಧಿಕ ಚಿನ್ನ ಇರುವಂಥದ್ದು. ಇದು ಕೆಲವು ದೇಶದ ಸೆಂಟ್ರಲ್ ಬ್ಯಾಂಕಿಗೆ ಕಂಪೇರ್ ಮಾಡಿದಾಗ ಅತ್ಯಧಿಕ ಚಿನ್ನ ಆಗುತ್ತೆ. ಸೊ ಹಾಗಾಗಿ ಗೋಲ್ಡ್ ನಮ್ಮ ಎಮೋಷನಲ್ ಅಥವಾ ನಮ್ಮ ಕಲ್ಚರ್ನ ಒಂದು ಪಾರ್ಟ್ ಆಗಿದೆ. ಹಾಗೆ ಗೋಲ್ಡನ್ನು ಸೇಲ್ ಮಾಡುವಂಥದ್ದನ್ನು ಒಂದು ನೆಗೆಟಿವ್ ವಿಷಯವಾಗಿ ನೋಡ್ತೀವಿ. ಹಾಗಾದರೆ ಗೋಲ್ಡ್ ಪ್ರೈಸ್ ಯಾವ ರೀತಿ ಡಿಸೈಡ್ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಇದು ಗ್ಲೋಬಲ್ ಕಮಾಡಿಟಿ ಮಾರ್ಕೆಟ್ ಮುಖಾಂತರ ಡಿಸೈಡ್ ಆಗುವಂಥದ್ದು. ಲಂಡನ್ ಬುಲಿಯನ್ ಮಾರ್ಕೆಟ್ ಅಸೋಸಿಯೇಷನ್ ಇರ್ಬೋದು, ಅದೇ ರೀತಿ ಕಾಮೆಕ್ಸ್ ಇರ್ಬೋದು, ಈ ರೀತಿಯ ಎಕ್ಸ್ಚೇಂಜ್ ಮುಖಾಂತರ ಇಲ್ಲಿ ಡಿಸೈಡ್ ಆಗುತ್ತೆ. ಈ ಗೋಲ್ಡ್ ಪ್ರೈಸ್ ಡಿಸೈಡ್ ಆಗಲಿಕ್ಕೆ ಯಾವೆಲ್ಲ ಫ್ಯಾಕ್ಟರ್ಗಳು ಎಫೆಕ್ಟ್ ಅನ್ನ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ, ಮೇಯ್ನ್ ಆಗಿ ಡಿಮ್ಯಾಂಡ್ ಅಂಡ್ ಸಪ್ಲೈ ಎಫೆಕ್ಟ್ ಆಗುತ್ತೆ. ಡಿಮ್ಯಾಂಡ್ ಅಂಡ್ ಸಪ್ಲೈಗೆ ಅನುಗುಣವಾಗಿ ಈ ಪ್ರೈಸ್ ಡಿಸೈಡ್ ಆಗುವಂಥದ್ದು. ಡಿಮಾಂಡ್ ಹೆಚ್ಚಿತ್ತು, ಸಪ್ಲೈ ಕಡಿಮೆ ಇತ್ತು ಅಂತ ಹೇಳಿದ್ರೆ ಪ್ರೈಸ್ ರೈಸ್ ಆಗುತ್ತೆ. ಅದೇ ರೀತಿ ಇನ್ಫ್ಲೇಷನ್ ರೇಟ್ ಇರ್ಬೋದು, ಇಂಟ್ರೆಸ್ಟ್ ರೇಟ್ ಇರ್ಬೋದು, ಜಿಯೋಪೊಲಿಟಿಕಲ್ ಸಿಚುವೇಶನ್ ಏನಿದೆ ಅದು ತುಂಬ ದೊಡ್ಡದಾದ ಎಫೆಕ್ಟ್ ಅನ್ನು ಬೀರುತ್ತೆ ಈ ಗೋಲ್ಡ್ ಪ್ರೈಸ್ ಮೇಲೆ. ಯಾಕೆ ಅಂತ ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಸೆಂಟ್ರಲ್ ಬ್ಯಾಂಕ್ ಯಾವ ರೀತಿ ಗೋಲ್ಡ್ ರಿಸರ್ವ್ ಅನ್ನ ಮಾಡ್ತಾ ಇದೆ ಅನ್ನೋದು ಕೂಡ ಇಂಪ್ಯಾಕ್ಟನ್ನು ಬೀರುತ್ತೆ. ಈ ಗೋಲ್ಡ್ ಪ್ರೈಸ್ USDಯಲ್ಲಿ ಡಿಸೈಡ್ ಆಗುವಂಥದ್ದು ಹೌನ್ಸ್ ಪ್ರಕಾರ ಡಿಸೈಡ್ ಆಗುತ್ತೆ. ಒಂದು ಹೌನ್ಸ್ ಅಂತ ಹೇಳಿದ್ರೆ 28.34 ಗ್ರಾಮ್ಸ್ ಆಗುತ್ತೆ. ಇನ್ನು ಭಾರತಕ್ಕೆ ಬರೋದಾದ್ರೆ ಗ್ಲೋಬಲ್ ಗೋಲ್ಡ್ ರೇಟ್ ಪ್ರಕಾರನೇ ಇದು ಡಿಸೈಡ್ ಆಗುವಂಥದ್ದು. ಬಟ್ ಇಲ್ಲಿ ಡಿಸೈಡ್ ಆಗುವಾಗ ಡಾಲರ್ ರೇಟ್ ಏನಿದೆ ಅದು ಡಿಪೆಂಡ್ ಆಗುತ್ತೆ. ಅದೇ ರೀತಿ ಇಂಪೋರ್ಟ್ ಡ್ಯೂಟಿ ಏನಿದೆ ಇದು ಕೂಡ ಒಂದಷ್ಟು ಆ್ಯಡ್ ಆಗಿ ಗೋಲ್ಡ್ ಪ್ರೈಸ್ ಡಿಸೈಡ್ ಆಗುತ್ತೆ. ಹಾಗಾದರೆ ಗೋಲ್ಡ್ ಪ್ರೈಸ್ ಯಾಕಿಷ್ಟು ರೈಸ್ ಆಗ್ತಾ ಇದೆ? ಯಾವುದೇ ಒಂದು ವಸ್ತುವಿನ ಪ್ರೈಸ್ ರೈಸ್ ಆಗಬೇಕು ಅಂತ ಹೇಳಿದ್ರೆ ಮೇನ್ ಫ್ಯಾಕ್ಟರ್ ಇರುವಂಥದ್ದು ಡಿಮಾಂಡ್ ಆ್ಯಂಡ್ ಸಪ್ಲೈ. ಡಿಮಾಂಡ್ ಹೆಚ್ಚಾಗಿ ಸಪ್ಲೈ ಕಡಿಮೆ ಆಯಿತು ಅಂತ ಹೇಳಿದ್ರೆ ಪ್ರೈಸ್ ರೈಸ್ ಆಗುತ್ತೆ. ಅದೇ ರೀತಿ ಡಿಮಾಂಡ್ ಕಡಿಮೆ ಆಗಿ ಸಪ್ಲೈ ಹೆಚ್ಚಾಯಿತು ಅಂತ ಹೇಳಿದ್ರೆ ಪ್ರೈಸ್ ಕಡಿಮೆ ಆಗುತ್ತೆ. ಈ demand and supply factor important ಆದ ಫ್ಯಾಕ್ಟರ್ ಆಗುತ್ತೆ ಯಾವುದೇ ಒಂದು ವಸ್ತುವಿನ ಬೆಲೆ ರೈಸ್ ಆಗಲಿಕ್ಕೆ. ಸೊ ಹಾಗಾಗಿ ಗೋಲ್ಡ್ ಪ್ರೈಸಲ್ಲಿಯೂ ಕೂಡ ಮೇನ್ ಫ್ಯಾಕ್ಟರ್ ಇರುವಂಥದ್ದು ಡಿಮಾಂಡ್ ಆ್ಯಂಡ್ ಸಪ್ಲೈ. ಹಾಗಿದ್ರೆ ಯಾಕೆ ಡಿಮಾಂಡ್ ರೈಸ್ ಆಗುತ್ತೆ? ಬೈ ಡಿಫಾಲ್ಟ್ ಗೋಲ್ಡ್ ಒಂದು ಕಡಿಮೆ ಸಪ್ಲೈ ಇರುವಂಥ ಒಂದು ಮೆಟಲ್ ಆಗುತ್ತೆ. ಬೇರೆ ವಸ್ತುವನ್ನು ಪ್ರೊಡ್ಯೂಸ್ ಮಾಡಿದಾಗೆ ಗೋಲ್ಡನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಪ್ರೊಡ್ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಮಗೆ ಒಂದಷ್ಟು ಮೊಬೈಲ್ ಫೋನ್ನ ಡಿಮಾಂಡ್ ಇತ್ತು ಅಂತ ಹೇಳಿದ್ರೆ ಎಷ್ಟು ಬೇಕಾದರೂ ಮೊಬೈಲ್ ಫೋನನ್ನು ಪ್ರೊಡ್ಯೂಸ್ ಮಾಡ್ಬೋದು. ಅದೇ ರೀತಿಲಿ ಗೋಲ್ಡನ್ನು ಆ ರೀತಿ ಮಾಡಲಿಕ್ಕೆ ಬರೋದಿಲ್ಲ. ಗೋಲ್ಡನ್ನು ನಾವು ಮೈನ್ ಮಾಡಿ ತೆಗಿಬೇಕಾಗತ್ತೆ. ಸೊ ಇದೊಂದು ಲಿಮಿಟೆಡ್ ರಿಸೋರ್ಸ್ ಆಗುತ್ತೆ. ಆ ರೀಸನಿಂದ ಬೈ ಡಿಫಾಲ್ಟ್ ಇದರ ಸಪ್ಲೈ ಕಡಿಮೆನೇ ಇರುತ್ತೆ ಅಂತ ಹೇಳ್ಬೋದು ಎನಿ ಟೈಮ್. ಯಾವಾಗ ಡಿಮಾಂಡ್ ಜಾಸ್ತಿ ಆಗುತ್ತೆ ಆಗ ಗೋಲ್ಡ್ನ ಪ್ರೈಸ್ ರೈಸ್ ಆಗುತ್ತೆ. ಹಾಗಾಗಿ ಈ ಲಿಮಿಟೆಡ್ ಸಪ್ಲೈ ಏನಿದೆ ಇದು ತನ್ನ ವ್ಯಾಲ್ಯೂವನ್ನು ಪ್ರಿಸರ್ವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಗೋಲ್ಡಿಗೆ. ಸೊ ಅದೇ ರೀತಿ ಗೋಲ್ಡ್ನ ಪ್ರೈಸ್ ತುಂಬ ದೊಡ್ಡದಾದ ಫಾಲನ್ನು ಕೊಡೋದಿಲ್ಲ ಅಥವಾ ತುಂಬ ದೊಡ್ಡದಾದ ಕ್ರ್ಯಾಶ್ ಅನ್ನು ಮಾಡೋದಿಲ್ಲ ಬೇರೆ ಇನ್ಸ್ಟ್ರೂಮೆಂಟ್ನ ರೀತಿ. ಯಾಕೆ ಕೇಳಿದರೆ ಬೈ ಡಿಫಾಲ್ಟ್ ಇದರ ಸಪ್ಲೈ ಕಡಿಮೆ ಇರೋದ್ರಿಂದ ಇದು ಇದರ ವ್ಯಾಲ್ಯೂವನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಇದೊಂದು ಸೇಫ್ ಇನ್ವೆಸ್ಟ್ಮೆಂಟ್ ಅಸೆಟ್ ಅಂತ ಇದನ್ನು ಟ್ರೀಟ್ ಮಾಡಲಾಗುತ್ತೆ. ಹಾಗಿದ್ರೆ ಗೋಲ್ಡ್ಗೆ ಯಾಕಿಷ್ಟು ಡಿಮಾಂಡ್ ಕ್ರಿಯೇಟ್ ಆಗುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಜಿಯೋ ಪೊಲಿಟಿಕಲ್ ಸಿಚುವೇಶನ್. ಸೊ ಯಾವುದೇ ಎರಡು ದೇಶಗಳ ಮಧ್ಯೆ ವಾರ್ ನಡೆಯುತ್ತೆ ಅಂತಿದ್ರೆ ಅಂಥ ಸಿಚುವೇಶನ್ಗಳಲ್ಲಿ ಗೋಲ್ಡ್ಗೆ ಡಿಮಾಂಡ್ ಹೆಚ್ಚಾಗುತ್ತೆ. ಯಾಕೆ? ವಾರ್ ನಡೆದಾಗ ಏನಾಗುತ್ತೆ, ಎಕನಾಮಿ ಸ್ಲೋ ಡೌನ್ ಆಗುತ್ತೆ. ಗ್ಲೋಬಲ್ ಎಕಾನಮಿ ಇರ್ಬೋದು ಅಥವಾ ಯಾವುದೊಂದು ಕಂಟ್ರಿಯ ಎಕಾನಮಿ ಸ್ಲೋ ಡೌನ್ ಆಗುತ್ತೆ. ಆಗ ಏನಾಗುತ್ತೆ, ಎಕಾನಮಿ ಸ್ಲೋ ಡೌನ್ ಆದಾಗ ಅಲ್ಲಿ ಸ್ಟಾಕ್ ಮಾರ್ಕೆಟ್ ಪರ್ಫಾರ್ಮೆನ್ಸನ್ನು ಮಾಡೋದಿಲ್ಲ. ಸೊ ಹಾಗಾಗಿ ಇನ್ವೆಸ್ಟ್ಮೆಂಟ್ಗೆ ಆಲ್ಟರ್ನೇಟಿವ್ ಇರುವಂಥದ್ದು ಗೋಲ್ಡ್ ಆಗುತ್ತೆ, ಸೇಫ್ ಇನ್ವೆಸ್ಟ್ಮೆಂಟ್ ನಾನು ಆಗಲೇ ಹೇಳಿದಾಗೆ. ಸೊ ಹಾಗಾಗಿ ಒಂದಷ್ಟು ಇನ್ವೆಸ್ಟ್ಮೆಂಟ್ಗಳು ಗೋಲ್ಡ್ ಕಡೆ ಶಿಫ್ಟ್ ಆಗುತ್ತೆ, ಈಕ್ವಿಟಿ ಮಾರ್ಕೆಟಿಂದ ಗೋಲ್ಡ್ ಕಡೆ ಶಿಫ್ಟ್ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ಡಿಮಾಂಡ್ ಇನ್ಕ್ರೀಸ್ ಆಗುತ್ತೆ, ಗೋಲ್ಡ್ನ ಪ್ರೈಸ್ ಹೆಚ್ಚಾಗುತ್ತೆ. ಗ್ಲೋಬಲಿ ಜಿಯೋಪೊಲಿಟಿಕಲ್ ಸಿಚುವೇಶನ್ ಚೆನ್ನಾಗಿಲ್ಲ, ಯಾವುದೋ ಒಂದಿಷ್ಟು ಕಂಟ್ರಿಗಳ ಮಧ್ಯೆ ವಾರ್ ನಡೀತಾ ಇದೆ, ಕಾನ್ಫ್ಲಿಕ್ಟ್ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಗೋಲ್ಡ್ ಪ್ರೈಸ್ನ ರೈಸ್ಗೆ ಕಾರಣ ಆಗುತ್ತೆ. ಹಾಗೆ ನಾನು ಆಗಲೇ ಹೇಳಿದಾಗೆ ಗೋಲ್ಡ್ ಅನ್ನೊಂದು ಸೇಫ್ ಇನ್ವೆಸ್ಟ್ಮೆಂಟ್ ಅಂತ ಟ್ರೀಟ್ ಮಾಡಲಾಗುತ್ತೆ. ಸೊ ಹಾಗಾಗಿ ಇನ್ಫ್ಲೇಷನ್ ಅನ್ನು ಬೀಟ್ ಮಾಡಲಿಕ್ಕೂ ಕೂಡ ಗೋಲ್ಡ್ ಮೇಲೆ ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಆಗ ಗೋಲ್ಡ್ನ ಡಿಮಾಂಡ್ ರೈಸ್ ಆಗಿ ಅಲ್ಲಿ ಪ್ರೈಸ್ ರೈಸ್ ಆಗುತ್ತೆ. ಇನ್ಫ್ಲೇಷನ್ ಅಂದ್ರೆ ಏನು? ಇವತ್ತು ನೀವು 100 ರೂಪಾಯಿಗೆ ಯಾವುದೋ ಒಂದು ವಸ್ತುವನ್ನು ಪರ್ಚೇಸ್ ಮಾಡ್ಬೋದು. ಇನ್ನು ಒಂದು ವರ್ಷ ಬಿಟ್ಟು ಆ ವಸ್ತುವನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ನಿಮಗೆ 100 ರೂಪಾಯಿ ಸಾಕಾಗೋದಿಲ್ಲ, ಮೇ ಬಿ 105 ರೂಪಾಯಿ ಬೇಕಾಗ್ಬೋದು. ಈ 5 ರೂಪಾಯಿ ರೈಸ್ ಏನಿದೆ ಇದನ್ನು ನಾವು ಇನ್ಫ್ಲೇಷನ್ ಅಂತ ಕರಿತೀವಿ, ಅಥವಾ ಹಣ ತನ್ನ ವ್ಯಾಲ್ಯೂವನ್ನು ಕಳ್ಕೊಳ್ತು ಅಂತ ಹೇಳ್ಬೋದು. ಸೊ ಈ ಇನ್ಫ್ಲೇಷನ್ ಫಿಯರ್ ಇದ್ದಾಗ ಏನಾಗುತ್ತೆ, ಕ್ಯಾಶ್ ಅನ್ನು ಇಟ್ಕೊಳ್ಳೋ ಬದಲು ಒಂದಷ್ಟು ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಫ್ಯೂಚರಲ್ಲಿ ಇನ್ಫ್ಲೇಷನ್ ಬಂತು ಅಂತ ಹೇಳಿದ್ರೆ ಹಣದ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಗೋಲ್ಡ್ನ ಪ್ರೈಸ್ ರೈಸ್ ಆದಾಗ ನಮಗದು ಇನ್ಫ್ಲೇಷನ್ನ ಅಗೇನೆಸ್ಟ್ ಒಂದು ಹೆಜ್ಜಾಗಿ ವರ್ಕ್ ಆಗುತ್ತೆ ಎನ್ನುವ ದೃಷ್ಟಿಯಿಂದ ಫ್ಯೂಚರಲ್ಲಿ ಗೋಲ್ಡ್ನ ಪ್ರೈಸ್ ರೈಸ್ ಆಗುವಂಥ ಪ್ರೊಬಾಬಿಲಿಟಿನೇ ಹೆಚ್ಚಿರೋದ್ರಿಂದ, ನಾನು ಆಗಲೇ ಹೇಳಿದಾಗೆ ಬೈ ಡಿಫಾಲ್ಟ್ ಅದರ ಸಪ್ಲೈ ಕಡಿಮೆ ಇರೋದ್ರಿಂದ ಫ್ಯೂಚರಲ್ಲಿ ಲಾಂಗ್ ರನ್ನಲ್ಲಿ ಪ್ರೈಸ್ ರೈಸ್ ಆಗುವಂಥ ಪ್ರೊಬಾಬಿಲಿಟಿ ಹೆಚ್ಚಿರುತ್ತೆ. ಸೊ ಈ ರೀಸನಿಂದ ಇನ್ಫ್ಲೇಷನ್ನ ಅಗೇನೆಸ್ಟ್ ಒಂದು ಹೆಜ್ಜಾಗಿ ಕೂಡ ಗೋಲ್ಡನ್ನು ಯೂಸ್ ಮಾಡ್ತಾರೆ. ಸೊ ಆ ರೀಸನಿಂದ ಗೋಲ್ಡ್ಗೆ ಒಂದಷ್ಟು ಡಿಮಾಂಡ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಮೇನ್ ಇರುವಂಥದ್ದು ಸೆಂಟ್ರಲ್ ಬ್ಯಾಂಕ್ ಗೋಲ್ಡ್ ರಿಸರ್ವ್ ಅನ್ನು ಯಾವ ರೀತಿ ಮಾಡ್ಕೊಳ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಭಾರತಕ್ಕೆ ಬರೋದಾದ್ರೆ RBI ನಮ್ಮ ಸೆಂಟ್ರಲ್ ಬ್ಯಾಂಕ್ ಆಗುತ್ತೆ. ಈ RBI ಕೂಡ ಒಂದಷ್ಟು ಗೋಲ್ಡ್ಗಳನ್ನು ಪರ್ಚೇಸ್ ಮಾಡುತ್ತೆ. ಅದೇ ರೀತಿ ಬೇರೆ ಬೇರೆ ದೇಶದ ಸೆಂಟ್ರಲ್ ಬ್ಯಾಂಕ್ ಕೂಡ ಗೋಲ್ಡ್ಗಳನ್ನು ಪರ್ಚೇಸ್ ಮಾಡುತ್ತೆ. ಇವರು ಯಾವ ರೀತಿ ಗೋಲ್ಡನ್ನು ಪರ್ಚೇಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇದರ ಡಿಮಾಂಡ್ ಕೂಡ ಕ್ರಿಯೇಟ್ ಆಗುತ್ತೆ. ಹಾಗಿದ್ರೆ ಸೆಂಟ್ರಲ್ ಬ್ಯಾಂಕ್ ಯಾಕೆ ಗೋಲ್ಡನ್ನು ಪರ್ಚೇಸ್ ಮಾಡುತ್ತೆ? ಒಂದಷ್ಟು ಡೈವರ್ಸಿಫಿಕೇಶನ್ ಅನ್ನು ಮಾಡಲಿಕ್ಕೆ. ಪ್ರತಿಯೊಂದು ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಒಂದಷ್ಟು ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಅನ್ನು ಮೇಂಟೈನ್ ಮಾಡ್ತವೆ. ಇದು ಡಾಲರಲ್ಲಿ ಮೇಂಟೈನ್ ಮಾಡುವಂಥದ್ದು. ಸೊ ಕೇವಲ ಡಾಲರಲ್ಲಿ ಮೇಂಟೈನ್ ಮಾಡದೆ ಒಂದಷ್ಟು ಫಾರಿನ್ ರಿಸರ್ವ್ ಅನ್ನು ಗೋಲ್ಡಲ್ಲಿ ಕೂಡ ಮೇಂಟೈನ್ ಮಾಡಿದ್ರೆ ಅದೊಂದು ಡೈವರ್ಸಿಫಿಕೇಶನ್ ಆಗುತ್ತೆ. ಇನ್ ಕೇಸ್ ಫ್ಯೂಚರಲ್ಲಿ ಡಾಲರ್ ಬೆಲೆಯಲ್ಲಿ ಒಂದಷ್ಟು ಏರುಪೇರು ಆಯಿತು ಅಂತ ಹೇಳಿದ್ರೆ ಸೇಫರ್ ಸೈಡ್ಗೋಸ್ಕರ ಒಂದಷ್ಟು ಡೈವರ್ಸಿಫಿಕೇಶನ್ಗೋಸ್ಕರ ಗೋಲ್ಡಲ್ಲಿ ಕೂಡ ಇನ್ವೆಸ್ಟ್ಮೆಂಟನ್ನು ಮಾಡ್ತಾರೆ ಅಥವಾ ಗೋಲ್ಡನ್ನು ಪರ್ಚೇಸ್ ಮಾಡ್ತಾರೆ. ಸೊ ಈ ರೀಸನಿಂದ ಗೋಲ್ಡ್ಗೆ ಒಂದಷ್ಟು ಡಿಮಾಂಡ್ ಕ್ರಿಯೇಟ್ ಆಗುತ್ತೆ. ಇನ್ನೊಂದು ನಾನು ಆಗಲೇ ಹೇಳಿದಾಗೆ hedge against inflation. Central bank ಕೂಡ ಇನ್ಫ್ಲೇಷನ್ ಅನ್ನು ಬೀಟ್ ಮಾಡಲಿಕ್ಕೆ ಅಥವಾ ಇನ್ಫ್ಲೇಷನ್ಗೆ ಹೆಜ್ಜಾಗಿ ಗೋಲ್ಡನ್ನು ಪರ್ಚೇಸ್ ಮಾಡ್ತೇವೆ. ಸೊ ಈ ರೀಸನಿಂದ ಕೂಡ ಗೋಲ್ಡಲ್ಲಿ ಒಂದಷ್ಟು ಡಿಮಾಂಡ್ ಕ್ರಿಯೇಟ್ ಆಗುತ್ತೆ. ಹಾಗೆ ಸೆಂಟ್ರಲ್ ಬ್ಯಾಂಕ್ ಕೂಡ ಒಂದು ಒಳ್ಳೆಯ ಮೊತ್ತದ ಗೋಲ್ಡ್ ರಿಸರ್ವ್ ಅನ್ನು ಹೊಂದಿರೋದ್ರಿಂದ ಗ್ಲೋಬಲಿ ಒಂದು ಒಳ್ಳೆ ಫಿನಾನ್ಷಿಯಲ್ ಸ್ಟೆಬಿಲಿಟಿಯನ್ನು ತೋರಿಸುತ್ತೆ. ಆ ಕಂಟ್ರಿಯ ಸ್ಟೇಟಸ್ ಬೆಟರ್ ಆಗಿ ಇರುತ್ತೆ ಅಂತ ಹೇಳ್ಬೋದು ಫಿನಾನ್ಷಿಯಲಿ. ನೆಕ್ಸ್ಟ್, ಡಾಲರ್ನ ಮೇಲೆ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಕೂಡ ಇತ್ತೀಚೆಗೆ ಒಂದಷ್ಟು ದೇಶದ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಗೋಲ್ಡನ್ನು ಹೆಚ್ಚಾಗಿ ಬೈ ಮಾಡ್ತಾ ಇರೋದನ್ನು ನಾವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ಬ್ರಿಕ್ಸ್ ಇರ್ಬೋದು, ಇವುಗಳು ಒಂದಷ್ಟು ಗೋಲ್ಡನ್ನು ಬೈ ಮಾಡಿ ತನ್ನ ಫಾರಿನ್ ರಿಸರ್ವ್ ಅನ್ನು ಹೆಚ್ಚು ಮಾಡ್ಕೊಳ್ತಾ ಇರೋದನ್ನು ನೋಡ್ಬೋದು. ಕೇವಲ ಡಾಲರನ್ನು ಮಾತ್ರ ಇಟ್ಕೊಳ್ಳದೆ ಅದರ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಹೆಚ್ಚಾಗಿ ಗೋಲ್ಡ್ ರಿಸರ್ವ್ ಕಡೆ ಹೋಗ್ತಾ ಇರೋದನ್ನು ಕೂಡ ನಾವು ನೋಡ್ಬೋದು. ಈ ರೀಸನ್ ಇಂದ ಒಂದಷ್ಟು ಗೋಲ್ಡ್ಗೆ ಡಿಮಾಂಡ್ ಕ್ರಿಯೇಟ್ ಆಗಿ ಗೋಲ್ಡ್ನ ಬೆಲೆಯಲ್ಲಿ ಇನ್ಕ್ರೀಸ್ ಆಗ್ತಾ ಇರೋದನ್ನು ನಾವು ನೋಡ್ತೀವಿ. ಸೊ ಹಾಗಿದ್ರೆ ಗೋಲ್ಡ್ಗೆ ಒಂದಷ್ಟು ಡಿಮಾಂಡ್ ಕ್ರಿಯೇಟ್ ಆಗ್ತಾ ಇದೆ, ಗೋಲ್ಡ್ನ ಪ್ರೈಸ್ ಅಪ್ ಹೋಗ್ತಾ ಇದೆ. ಇನ್ನು ಮುಂದೆ ಕೂಡ ಗೋಲ್ಡ್ನ ಪ್ರೈಸ್ ಅಪ್ ಹೋಗುತ್ತಾ? ಸ್ಟಾಕ್ ಮಾರ್ಕೆಟ್ಗೆ ಕಂಪೇರ್ ಮಾಡಿದಾಗ ಗೋಲ್ಡ್ ಬೆಟರ್ ಆಗಿ ಪರ್ಫಾರ್ಮ್ ಮಾಡುತ್ತಾ? ಸ್ಟಾಕ್ ಮಾರ್ಕೆಟ್ ಆಗಿ ಗೋಲ್ಡ್ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಮಾಡುತ್ತೆ ಅಂತ ನಾವು ನೋಡೋದಾದ್ರೆ, ಸ್ಟಾಕ್ ಮಾರ್ಕೆಟ್ ಅಥವಾ ಈಕ್ವಿಟಿ ಮಾರ್ಕೆಟ್ ಹಾಗೆ ಗೋಲ್ಡ್ ಒಂದು ಇನ್ವರ್ಸ್ ರಿಲೇಷನ್ಶಿಪ್ ಅನ್ನು ಹೊಂದಿದೆ ಅಂತ ಹೇಳ್ಬೋದು. ಅಂದರೆ ಸ್ಟಾಕ್ ಮಾರ್ಕೆಟ್ ಯಾವಾಗೆಲ್ಲ ಅಪ್ ಹೋಗುತ್ತೆ ಆಗ ಗೋಲ್ಡ್ ಡೌನ್ ಮೂವನ್ನು ಕೊಡುತ್ತೆ ಅಥವಾ ಗೋಲ್ಡ್ ಫ್ಲಾಟ್ ಆಗಿರುತ್ತೆ, ಗೋಲ್ಡಲ್ಲಿ ರಿಟರ್ನ್ ಸಿಗೋದಿಲ್ಲ. ಅದೇ ರೀತಿ ಯಾವಾಗ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಕ್ರ್ಯಾಶ್ ಬರುತ್ತೆ ಅಥವಾ ಸ್ಟಾಕ್ ಮಾರ್ಕೆಟ್ ಡೌನ್ ಹೋಗ್ತಾ ಇರುತ್ತೆ, ಆಗ ಗೋಲ್ಡ್ ಚೆನ್ನಾಗಿ ರಿಟರ್ನನ್ನು ಕೊಡುತ್ತೆ. ಇದನ್ನು ನಾವು ಇನ್ವರ್ಸ್ ರಿಲೇಷನ್ಶಿಪ್ ಅಂತ ಕರಿತೀವಿ. ಯಾಕೆ ಹೀಗಾಗುತ್ತೆ? ಸೊ ಸ್ಟಾಕ್ ಮಾರ್ಕೆಟಲ್ಲಿ ಒಂದಷ್ಟು ರಿಸ್ಕ್ ಇದೆ, ಅದೇ ರೀತಿ ಒಂದಷ್ಟು ಬೆಟರ್ ರಿಟರ್ನನ್ನು ಜನರೇಟ್ ಮಾಡಿ ಕೊಡುತ್ತೆ. ಸೊ ಸ್ಟಾಕ್ ಮಾರ್ಕೆಟ್ ಅಪ್ ಹೋಗ್ತಿರುವಾಗ ಎಲ್ಲರೂ ಸ್ಟಾಕ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಾರೆ. ಅದೇ ರೀತಿ ಯಾವಾಗ ಸ್ಟಾಕ್ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸನ್ನು ಸ್ಟಾರ್ಟ್ ಮಾಡುತ್ತೆ, ಆವಾಗ ಸ್ಟಾಕ್ ಮಾರ್ಕೆಟಿಂದ ಶಿಫ್ಟ್ ಆಗಿ ಜನ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಒಂದಷ್ಟು ಸೇಫ್ ರಿಟರ್ನ್ ಸಿಗ್ಬೋದು. ಸ್ಟಾಕ್ ಮಾರ್ಕೆಟಲ್ಲಿ ರಿಟರ್ನ್ ಸಿಗೋದಿಲ್ಲ ಈಗ ಈ ಟೈಮಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ರಿಟರ್ನ್ ಸಿಗೋದಿಲ್ಲ, ಗೋಲ್ಡಲ್ಲಿ ಒಂದಷ್ಟು ಸೇಫ್ ರಿಟರ್ನ್ ಸಿಗ್ಬೋದು ಅಂತ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಆವಾಗ ಗೋಲ್ಡ್ಗೆ ಡಿಮಾಂಡ್ ಜಾಸ್ತಿ ಆಗುತ್ತೆ, ಗೋಲ್ಡ್ನ ಪ್ರೈಸ್ ಅಪ್ ಹೋಗುತ್ತೆ. ಮೆಜಾರಿಟಿ ಟೈಮ್ ಈ ರೀತಿಯ ಇನ್ವರ್ಸ್ ರಿಲೇಷನ್ಶಿಪ್ ವರ್ಕ್ ಆಗುತ್ತೆ. ನಾವು ಚಾರ್ಟಲ್ಲಿ ನೋಡಿದ್ರೆ ಅದು ನಮಗೆ ಕ್ಲಿಯರ್ ಆಗಿ ವಿಸಿಬಲ್ ಆಗುತ್ತೆ. ನಾವು ಚಾರ್ಟಲ್ಲಿ ಇಲ್ಲಿ ನೋಡ್ತಾ ಇದ್ದೀವಿ, ಗೋಲ್ಡ್ ಹಾಗೆ ನಿಫ್ಟಿಯ ಚಾರ್ಟನ್ನು ನೋಡ್ತಾ ಇದ್ದೀವಿ. ಲೈನ್ ಚಾರ್ಟಲ್ಲಿ ಇರುವಂಥದ್ದು ಗೋಲ್ಡ್ನ ಚಾರ್ಟ್, ಅದೇ ರೀತಿ ಇಲ್ಲಿ ಕ್ಯಾಂಡಲ್ಸ್ಟಿಕ್ಕಲ್ಲಿ ಇರುವಂಥದ್ದು ನಿಫ್ಟಿಯ ಚಾರ್ಟ್. ಸೊ ನಿಫ್ಟಿಯಲ್ಲಿ ನಾವಿಲ್ಲಿ ಒಂದು ಡೌನ್ ಮೂವನ್ನು ನಾವು ನೋಡ್ತೀವಿ. ಗೋಲ್ಡ್ ಚಾರ್ಟನ್ನು ನೋಡ್ಬೋದು, ಒಂದು ಸ್ಟ್ರಾಂಗ್ ಅಪ್ ಮೂವನ್ನು ಕೊಡುತ್ತೆ. ಇದನ್ನೇ ನಾವು ಇನ್ವರ್ಸ್ ರಿಲೇಷನ್ಶಿಪ್ ಅಂತ ಕರೆಯುವಂಥದ್ದು. ಯಾವಾಗ ಇಲ್ಲಿ ಸ್ಟಾಕ್ ಮಾರ್ಕೆಟ್ ಡೌನ್ ಮೂವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಆಗ ಗೋಲ್ಡಲ್ಲಿ ಒಂದು ಸ್ಟ್ರಾಂಗ್ ಅಪ್ ಮೂವನ್ನು ನೋಡ್ತೀವಿ. ಇಲ್ಲಿ ಒಂದಷ್ಟು ದಿನ ಸ್ಟಾಕ್ ಮಾರ್ಕೆಟ್ ಕೂಡ ಅಪ್ಪಿತ್ತು, ಗೋಲ್ಡ್ ಕೂಡ ಅಪ್ಪಿತ್ತು. ಕೆಲವು ಸಮಯದಲ್ಲಿ ಹೀಗಾಗುತ್ತೆ, ಬಟ್ ಮೆಜಾರಿಟಿ ಟೈಮ್ ಈ ರೀತಿ ಒಂದು ಇನ್ವರ್ಸ್ ರಿಲೇಷನ್ಶಿಪ್ಪನ್ನು ನಾವು ನೋಡ್ತೀವಿ. ಇಲ್ಲಿ ನಾವು ನೋಡ್ಬೋದು ಸ್ಟಾಕ್ ಮಾರ್ಕೆಟ್ ಒಂದು ಸ್ಟ್ರಾಂಗ್ ಅಪ್ ಮೂವನ್ನು ಮಾಡ್ತಾ ಇತ್ತು, ಬಟ್ ಗೋಲ್ಡ್ ಆಲ್ಮೋಸ್ಟ್ ಫ್ಲಾಟ್ ಅಥವಾ ಸ್ವಲ್ಪ ನೆಗೆಟಿವ್ ರಿಟರ್ನನ್ನೇ ಕೊಡ್ತಾ ಇರೋದನ್ನು ನೋಡ್ತೀವಿ. ಸೊ ಹಾಗಾಗಿ ಇದನ್ನು ನಾವು ಒಂದು ಇನ್ವರ್ಸ್ ರಿಲೇಷನ್ಶಿಪ್ ಅಂತ ಕರಿತೀವಿ. ಮೆಜಾರಿಟಿ ಟೈಮ್ ಇದೇ ರೀತಿಯಲ್ಲಿ ವರ್ಕ್ ಆಗುವಂಥದ್ದು. ಹಾಗೆ ನಿಫ್ಟಿಗೆ ಕಂಪೇರ್ ಮಾಡಿದಾಗ ಗೋಲ್ಡ್ ಯಾವ ರೀತಿಯ ರಿಟರ್ನ್ ಅನ್ನು ಕೊಡ್ತಾ ಇದೆ ಅಂತ ನಾವು ನೋಡೋದಾದ್ರೆ ಇಲ್ಲೊಂದು ಟೇಬಲ್ ಅನ್ನು ನಾವು ನೋಡ್ತೀವಿ. ಇಲ್ಲಿ ಗೋಲ್ಡ್ ರಿಟರ್ನ್ ಹಾಗೆ ನಿಫ್ಟಿಯ ರಿಟರ್ನ್ ಇರುವಂಥದ್ದು. ಕೊನೆಯ 5 ವರ್ಷದ ರಿಟರ್ನ್ ಅನ್ನು ನಾವು ನೋಡಿದಾಗ ಇಲ್ಲಿ 19.6 CAGR ಅನ್ನು ನಿಫ್ಟಿ ಕೊಟ್ಟಿರುವಂಥದ್ದು, 18% CAGR ಅನ್ನು ಗೋಲ್ಡ್ ಕೊಟ್ಟಿರುವಂಥದ್ದು. ಕಳೆದ 10 ವರ್ಷದಲ್ಲಿ 14% CAGR ಅನ್ನು ಕೊಟ್ಟಿದೆ, ಬಟ್ ನಿಫ್ಟಿ 10% CAGR ಅನ್ನು ಕೊಟ್ಟಿದೆ. ಇಲ್ಲಿ ಗೋಲ್ಡ್ ಬೀಟ್ ಮಾಡಿದೆ ಅಂತ ಹೇಳ್ಬೋದು. ಉಳಿದ ಡಾಟಾವನ್ನು ನೋಡಿದ್ರು ಕೂಡ ಗೋಲ್ಡ್ ಇಲ್ಲಿ ಒಂದಷ್ಟು ಬೆಟರ್ ರಿಟರ್ನನ್ನು ಕೊಟ್ಟಿದೆ ಕಂಪೇರ್ ಟು ನಿಫ್ಟಿ. ಇಲ್ಲಿ ರಿಸ್ಕ್ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು ಗೋಲ್ಡಲ್ಲಿ. ನಿಫ್ಟಿಯಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟಲ್ಲಿ ಒಂದಷ್ಟು ರಿಸ್ಕ್ ಜಾಸ್ತಿ ಇರುತ್ತೆ. ಡ್ರಾ ಡೌನ್ ಬಂದಾಗ ತುಂಬ ದೊಡ್ಡದಾದ ಡ್ರಾ ಡೌನನ್ನು ನಾವು ನೋಡ್ತೀವಿ ಅಂತ ಹೇಳಿದರೆ ಮಾರ್ಕೆಟ್ ಕ್ರ್ಯಾಶ್ ಆದಾಗ ಒಂದಷ್ಟು ನಮ್ಮ ಇನ್ವೆಸ್ಟ್ಮೆಂಟ್ ಡೌನ್ ಆಗುವಂಥದ್ದು. ಗೋಲ್ಡಲ್ಲಿ ಮಾರ್ಕೆಟ್ ಮೇ ಬಿ ಫ್ಲಾಟ್ ಇರುತ್ತೆ ಅಥವಾ ಡೌನ್ ಬರುತ್ತೆ, ಬಟ್ ಕಂಪೇರ್ ಟು ನಿಫ್ಟಿಗೆ ಕಂಪೇರ್ ಮಾಡಿದಾಗ ಇಷ್ಟು ದೊಡ್ಡ ಡ್ರಾ ಡೌನನ್ನು ನಾವು ನೋಡಲಿಕ್ಕೆ ಇಲ್ಲ ಅಂತ ಹೇಳ್ಬೋದು. ಸೊ ಒಂದಷ್ಟು ಬೆಟರ್ ರಿಟರ್ನನ್ನು ಕೊಟ್ಟಿರುವಂಥದ್ದು.
ಬಟ್ ಈ ಕ್ಯಾಲ್ಕುಲೇಷನ್ ಎಲ್ಲವೂ ಚೇಂಜ್ ಆಗುವಂಥದ್ದು ನೀವು ಕಳೆದ ಈ 2024 ಹಾಗೆ 25ರ ರಿಟರ್ನನ್ನು ಎಕ್ಸ್ಕ್ಲೂಡ್ ಮಾಡಿದರೆ ಈ ಕ್ಯಾಲ್ಕುಲೇಷನ್ ಕಂಪ್ಲೀಟ್ಲಿ ಚೇಂಜ್ ಆಗುತ್ತೆ. ಇಲ್ಲಿ ನಾನು ಗೋಲ್ಡ್ ಪ್ರೈಸನ್ನು ಹಾಕಿದ್ದೀನಿ, ಅದೇ ರೀತಿ ಒಂದು CAGR ಅನ್ನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಇಲ್ಲಿ ಏನು ಮಾಡಿದ್ದೀನಿ ನಾನು, ಕಳೆದ ಒಂದು ವರ್ಷದ ರಿಟರ್ನನ್ನು ಎಕ್ಸ್ಕ್ಲೂಡ್ ಮಾಡಿ ಕ್ಯಾಲ್ಕುಲೇಷನನ್ನು ಮಾಡಿರುವಂಥದ್ದು. ಇನ್ಫ್ಯಾಕ್ಟ್ 5 ಇಯರ್ ಎಲ್ಲ 4 ವರ್ಷ. ಕಳೆದ 4 ವರ್ಷದ CAGR ಅನ್ನು ನಾವು ನೋಡಿದಾಗ ಕೇವಲ 9.5% CAGR ಅನ್ನು ಕೊಟ್ಟಿದೆ. 10 ವರ್ಷ CAGR ಅನ್ನು ನೋಡಿದಾಗ 10.6 CAGR ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ನಿಫ್ಟಿಯನ್ನು ತುಂಬ ಏನು ಬೀಟ್ ಮಾಡಲಿಲ್ಲ. ಬಟ್ ನೀವು ಕಳೆದ ಒಂದು ವರ್ಷದ ರಿಟರ್ನನ್ನು ಆ್ಯಡ್ ಮಾಡಿದ್ರೆ ಇಲ್ಲಿ ಆಲ್ಮೋಸ್ಟ್ ನಿಫ್ಟಿಯನ್ನು ಬೀಟ್ ಮಾಡ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಕಳೆದ ಒಂದು ವರ್ಷದ ಅಪ್ಮೂವ್ ಏನಿದೆ ಇದು ಸ್ಟ್ರಾಂಗ್ ಆಗಿ ಇರುವಂಥದ್ದು, ಇದು ನಿಫ್ಟಿಯನ್ನು ಬೀಟ್ ಮಾಡಲಿಕ್ಕೆ ಇಲ್ಲಿ ಗೋಲ್ಡ್ಗೆ ಹೆಲ್ಪ್ ಮಾಡಿರುವಂಥದ್ದು. ಲಾಂಗ್ ರನ್ನಲ್ಲಿ ಆ್ಯಸ್ ಆಫ್ ನಾವು ನೋಡಿದಾಗ ಗೋಲ್ಡ್ ನಿಫ್ಟಿಯನ್ನು ತುಂಬ ಏನು ಬೀಟ್ ಮಾಡಲಿಲ್ಲ. ಬಟ್ ನಿಫ್ಟಿಗೆ ಕಂಪೇರ್ ಮಾಡಿದಾಗ ಸ್ವಲ್ಪ ಸೇಫಲ್ಲಿ ಇರುವಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂತ ಹೇಳ್ಬೋದು. ಕಳೆದ ಒಂದು ವರ್ಷದ ರಿಟರ್ನನ್ನು ನಾವು ಕ್ಯಾಲ್ಕುಲೇಷನ್ಗೆ ತಗೊಂಡ್ರೆ ಆಗ ಗೋಲ್ಡ್ ಇಲ್ಲಿ ಒಂದಷ್ಟು ನಿಫ್ಟಿಗಿಂತ ನಿಫ್ಟಿಯಷ್ಟು ರಿಟರ್ನ್ ಅಥವಾ ನಿಫ್ಟಿಗಿಂತ ಸ್ವಲ್ಪ ಬೆಟರ್ ರಿಟರ್ನನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದನ್ನು ನಾವು ನೋಡ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಕೇವಲ ನಿಫ್ಟಿ ಜೊತೆ ಕಂಪೇರ್ ಮಾಡಿದ್ದು, ಉಳಿದ ಇಂಡೆಕ್ಸ್ಗಳು ಮೇ ಬಿ ಒಂದಷ್ಟು ಬೆಟರ್ ರಿಟರ್ನನ್ನು ಕೊಡ್ಬೋದು. ಕೆಲವು ಮ್ಯೂಚುವಲ್ ಫಂಡ್ಗಳು ಅಪ್ ಟು 15% CAGR ವರೆಗೂ ಕೊಡುತ್ತೆ. ಸೊ ಹಾಗಾಗಿ ನಮ್ಮ ಎಲ್ಲ ಇನ್ವೆಸ್ಟ್ಮೆಂಟನ್ನು ಗೋಲ್ಡ್ ಮೇಲೆ ಹಾಕುವಂಥದ್ದು ಬೆಟರ್ ಇನ್ವೆಸ್ಟ್ಮೆಂಟ್ ಚಾಯ್ಸ್ ಅಲ್ಲ. ನಮ್ಮ ಇನ್ವೆಸ್ಟ್ಮೆಂಟ್ನ ಒಂದು ಪಾರ್ಟನ್ನು ಗೋಲ್ಡ್ ಮೇಲೆ ಹಾಕ್ಬೋದು. ನಾವು ಗೋಲ್ಡ್ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದರೆ ಕಳೆದ ಒಂದು ವರ್ಷದಲ್ಲಿ ಒಂದು ಸ್ಟ್ರಾಂಗ್ ರ್ಯಾಲಿಯನ್ನು ಮಾಡಿರುವಂಥದ್ದು. ಚಾರ್ಟ್ ಒಂದು ಸ್ಟ್ರಾಂಗ್ ಬುಲ್ಲಿಶ್ ಮೂವನ್ನೇ ಸಜೆಸ್ಟ್ ಮಾಡ್ತಾ ಇರುವಂಥದ್ದು. ಚಾರ್ಟ್ ತುಂಬ ಸ್ಟ್ರಾಂಗ್ ಆಗಿ ಬುಲ್ಲಿಶ್ ಇರುವಂಥದ್ದು. ಒಂದಷ್ಟು ರಿಟ್ರೇಸ್ಮೆಂಟ್ ಬಂದಾಗ ಚಾರ್ಟ್ ಬೈ ಸಿಗ್ನಲನ್ನೇ ಕೊಡ್ತಾ ಇರುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಇನ್ವೆಸ್ಟ್ಮೆಂಟ್ನ ಒಂದು ಪಾರ್ಟನ್ನು ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಆಗ ಏನಾಗುತ್ತೆ, ಯಾವಾಗ ಸ್ಟಾಕ್ ಮಾರ್ಕೆಟ್ ಒಂದು ಅಂಡರ್ ಪರ್ಫಾರ್ಮೆನ್ಸನ್ನು ಮಾಡ್ತಾ ಇರುತ್ತೆ, ಆಗ ಗೋಲ್ಡ್ ನಮಗೆ ಅಲ್ಲಿ ಬೆಟರ್ ಪರ್ಫಾರ್ಮೆನ್ಸನ್ನು ಮಾಡಿ ನಮ್ಮ ಪೋರ್ಟ್ಫೋಲಿಯೋವನ್ನು ಮ್ಯಾನೇಜ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲ ಇನ್ವೆಸ್ಟ್ಮೆಂಟನ್ನು ಗೋಲ್ಡ್ ಮೇಲೆ ಹಾಕಿದರೆ ಅಂತ ಹೇಳಿದ್ರೆ ಅದು ರೈಟ್ ಡಿಸಿಷನ್ ಅಲ್ಲ ಅಂತ ಹೇಳ್ಬೋದು. ಯಾಕೆ ಕೇಳಿದರೆ ಸ್ಟಾಕ್ ಮಾರ್ಕೆಟ್ ಒಂದಷ್ಟು ಬೆಟರ್ ಆಗಿ ಪರ್ಫಾರ್ಮ್ ಮಾಡ್ತಾ ಇರುವಾಗ ಗೋಲ್ಡ್ ಇಲ್ಲಿ ಫ್ಲಾಟ್ ಇರುತ್ತೆ ಅಂತ ಹೇಳ್ಬೋದು. ಎಕ್ಸಾಂಪಲನ್ನು ನಾವು ನೋಡೋದಾದ್ರೆ 2020ಯಿಂದ 23ವರೆಗೂ ಇಲ್ಲಿ ಗೋಲ್ಡ್ ಒಂದಷ್ಟು ನೆಗೆಟಿವ್ ರಿಟರ್ನನ್ನು ಕೊಟ್ಟಿದೆ, ಹಾಗೆ ಫ್ಲಾಟ್ ಆಗಿತ್ತು ಅಥವಾ ಒಂದಷ್ಟು ನೆಗೆಟಿವ್ ರಿಟರ್ನನ್ನು ಕೊಟ್ಟಿದೆ, ಒಂದಷ್ಟು ಡೌನ್ ಮೂವನ್ನು ಕೊಟ್ಟಿದೆ, ಒಂದು ರೇಂಜಲ್ಲಿ ಕನ್ಸಾಲಿಡೇಷನನ್ನು ಮಾಡ್ತಾ ಇತ್ತು ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಸ್ಟಾಕ್ ಮಾರ್ಕೆಟ್ ತುಂಬ ಒಳ್ಳೆ ರಿಟರ್ನನ್ನು ಕೊಡ್ತಾ ಇದ್ದಂಥದ್ದು. ಸೊ ಈ ರೀತಿ ನೀವು ಎಲ್ಲ ಇನ್ವೆಸ್ಟ್ಮೆಂಟನ್ನು ಗೋಲ್ಡಲ್ಲಿ ಹಾಕಿದ್ರಿ ಅಂತ ಹೇಳಿದ್ರೆ ಈ ಟೈಮಲ್ಲಿ ನೀವು ಯಾವುದೇ ರಿಟರ್ನನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಒಂದು ಪಾರ್ಟ್ ಆಫ್ the ಇನ್ವೆಸ್ಟ್ಮೆಂಟನ್ನು ನೀವು ಗೋಲ್ಡ್ ಮೇಲೆ ಹಾಕ್ಬೋದು. ಅದೇ ರೀತಿ ಇಲ್ಲಿ 2020ಲಿ ಕೊರೋನಾ ಮಾರ್ಕೆಟ್ ಕ್ರಾಶಲ್ಲಿ ಗೋಲ್ಡ್ ತುಂಬ ಬೆಟರ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಮಾಡುತ್ತೆ, ನಿಫ್ಟಿ ಒಂದು ನೆಗೆಟಿವ್ ರಿಟರ್ನ್ ಅನ್ನು ಕೊಡ್ತಾ ಇರುತ್ತೆ. ಸೊ ಆಗ ಗೋಲ್ಡ್ ಇಲ್ಲಿ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಾ ಇರುತ್ತೆ. ಸೊ ನಿಮ್ಮ ಪೋರ್ಟ್ಫೋಲಿಯೋವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ನೀವು ಒಂದಷ್ಟು ಇನ್ವೆಸ್ಟ್ಮೆಂಟನ್ನು ಗೋಲ್ಡ್ ಮೇಲೆ ಮಾಡ್ಬೋದು, ಎಲ್ಲ ಇನ್ವೆಸ್ಟ್ಮೆಂಟನ್ನು ಗೋಲ್ಡ್ ಮೇಲೆ ಮಾಡೋದು ಬೆಟರ್ ಆಪ್ಷನ್ ಅಲ್ಲ ಅಂತ ಹೇಳ್ಬೋದು. ಸೊ ಇದಿಷ್ಟು ಗೋಲ್ಡ್ನ ಬಗ್ಗೆ ಸಂಪೂರ್ಣವಾದ ಮಾಹಿತಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.